ಹಲವು ನುಡಿಗಳಿಂದ ಕಂದರನ್ನು ಕರೆವ ವಾಬಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ನೂರು ನುಡಿಗಳಿಂದ ಕಂದರನ್ನು ಕರೆವ ವಾಬಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ಕೈಯ ಹಿಡಿದು ಅಡಿಯ ನಿಲ್ಲಿಸಿ ಮುನ್ನಡೆಸುವ ದಾರಿಣಿ, ಆ ಕೈಯ ಹಿಡಿದು ಅಡಿಯ ನಿಲ್ಲಿಸಿ ಮುನ್ನಡೆಸುವ ದಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿ ನಲಿವ ತಾರಿಣಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ ಆ ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆ ಕರೆದು ಕಣ್ಣ ನೊರೆಸಿ ಮುದ್ದಿಸಿ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತ, ಆ ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತ, ಮನೆಯಲ್ಲಿ ನಮ್ಮ ತಾಯಿ ನಮ್ಮನ್ನೆಲ್ಲ ಒಲಿಸುತ್ತ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಹಲವು ನುಡಿಗಳಿಂದ ಕಂದರನ್ನು ಕರೆವ ವಾಬಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ನೂರು ನುಡಿಗಳಿಂದ ಕಂದರನ್ನು ಕರೆವ ವಾಬಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ಕೈಯ ಹಿಡಿದು ಅಡಿಯ ನಿಲ್ಲಿಸಿ ಮುನ್ನಡೆಸುವ ದಾರಿಣಿ, ಆ ಕೈಯ ಹಿಡಿದು ಅಡಿಯ ನಿಲ್ಲಿಸಿ ಮುನ್ನಡೆಸುವ ದಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿ ನಲಿವ ತಾರಿಣಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ ಆ ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತ, ಆ ನಮ್ಮ ಸೋದರತ್ವವನ್ನು ತತ್ವವನ್ನು ನಮಗೆ ಮನನಗೊಳಿಸುತ್ತ, ಮನೆಯಲ್ಲಿ ನಮ್ಮ ತಾಯಿ ನಮ್ಮನ್ನೆಲ್ಲ ಒಲಿಸುತ್ತ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ ಆ ಹಲವು ತಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷಗೀತೆ ಹಾಡಿದವಳೆ. ಹಲವು ತಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷಗೀತೆ ಹಾಡಿದವಳೆ. ತೆಕ್ಕೆ ಬಿಗಿದು ತಾಯೇ ಇನ್ನು ನಮ್ಮನೊಂದು ಗೂಡಿಸೆ, ತೆಕ್ಕೆ ಬಿಗಿದು ತಾಯೇ ಇನ್ನು ನಮ್ಮನೊಂದು ಗೂಡಿಸೆ, ಹಲವಿದ್ದರು ಒಲವೊಂದೇ ಎಂಬ ತತ್ವ ಮೂಡಿಸೆ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ. ಆ ಆ ಆ.
ಭೂಷಣ ಗಣ್ಯ ವ್ಯಕ್ತಿಗಳ ಬರಹಗಾರರು. ವಿದ್ಯಾಭೂಷಣ ವ್ಯಾಖ್ಯಾನ ಕೇಸರಿ ಬಸವಾನ ರಾಮಶರಣರು ಬರೆದಿರುವ ಎಷ್ಟು ಸುಲಭವೋ ಸಂಘಟನೆ ಅಷ್ಟು ಸುಲಭ ಸಾಧ್ಯವಲ್ಲ. ಅದರಲ್ಲೂ ರೈತ ಸಂಘಟನೆ ತೀರಾ ದುಸ್ಸಾಧ್ಯವಾದುದು. ಇಂತಹ ರೈತ ವೃಂದವನ್ನು ಜಾಗೃತಗೊಳಿಸುವುದು ಹುಲಿಯ ಹಾಲನ್ನು ತಂದಂತೆ ವಿಶೇಷ ಸಾಹಸದ ಕಾರ್ಯವೇ ಸರಿ. ಇಂತಹ ಮಹಾಕಾರ್ಯದಲ್ಲಿ ಸುಂದರೇಶ್ರವರು ನಿರ್ವಹಿಸಿದ ಪಾತ್ರ ಸದಾ ಸ್ಮರಣೀಯವಾದುದು. ಯಾವುದೋ ಒಂದು ಅಮೃತ ಗಳಿಗೆಯಲ್ಲಿ ಅವರು ತಮ್ಮನ್ನು ರೈತ ಸಂಘಟನೆಯಲ್ಲಿ ತೊಡಗಿಸಿಕೊಂಡದ್ದು ಈ ದೇಶಕ್ಕೆ ಬಹುದೊಡ್ಡ ಉಪಕಾರವಾಯಿತು. ಶ್ರೀಯುತ ಸುಂದರೇಶ್ರವರು ಅಪ್ಪಟ ಮಾನವತಾವಾದಿಯಾಗಿದ್ದರು. ಅವರು ಯಾವ ಕಾರ್ಯವನ್ನು ಕೈಗೊಂಡರೂ ಹವ್ಯಾಸಿ ಕಾರ್ಯಕರ್ತರಾಗಿರಲಿಲ್ಲ. ಆ ಕಾರ್ಯಕ್ಕೆ ತಮ್ಮನ್ನು ಅರ್ಪಿಸಿಕೊಂಡು ಹಗಲಿರುಳೂ ಅದಕ್ಕಾಗಿ ದುಡಿಯುವ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದರು. ಈ ದೇಶದಲ್ಲಿ ರೈತರಿಗೆ ಸಂಬಂಧಿಸಿದ ಯಾವ ರಂಗದಲ್ಲಿಯೂ ಶೋಷಣೆಯನ್ನು ಸ್ವಲ್ಪ ಮಾತ್ರವೂ ಉಳಿಯದಂತೆ ನಿರ್ಮಲಗೊಳಿಸುವುದೇ ಅವರ ಗುರಿಯಾಗಿತ್ತು. ಅವರ ಗುರಿ ಗುರಿ ಸಾಧನೆಯಲ್ಲಿ ಅತ್ಯಂತ ಕ್ಲಿಷ್ಟಕರವಾದ ಮಾರ್ಗವನ್ನು ಅವರು ಕ್ರಮಿಸಿದ್ದರು. ತಮ್ಮ ಧ್ಯೇಯ ಧೋರಣೆಗಳಿಂದ, ನಿಸ್ವಾರ್ಥ ಸೇವೆಯಿಂದ ರೈತ ವೃಂದದ ಪ್ರಶ್ನಾತೀತ ನಾಯಕರಾಗಿದ್ದ ಸುಂದರೇಶ್ ಅವರು ದೇಶದ ರೈತರ ಹೃದಯದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ. ಇದು ವಿದ್ಯಾಭೂಷಣ ವ್ಯಾಖ್ಯಾನ ಕೇಸರಿಯವರ ಅಭಿಪ್ರಾಯ. ಹಾಗೆ ಒಂದೇನು ಬಿಜಾಪುರದ ಬಸವರು ಸುಂದರೇಶರ ಸಂಕಟ ನಾನು ಕಳೆದ ದಿನಗಳು ಮರೆಯಲಾರದಂಥವು. ಶ್ರೀಯುತರ ಆಘಾತ ಮರುಕಳಿಸಿ ನನ್ನ ಅಶ್ರುತರ್ಪಣ ಸಲ್ಲಿಸಿದ್ದೇನೆ. ತಾವು ಪ್ರಕಟಿಸುವ ಗ್ರಂಥ ರೈತರ ಸ್ಫೂರ್ತಿಗೆ ಪ್ರೇರಕವಾಗಲಿ.
ದೀನಾಯಕ ಸುಂದರೇಶ್ ಪ್ರಭುವೇ, ನಿಮ್ಮ ನಡೆ ನುಡಿ.
ಮತ್ತು ಬಹುಶಃ ರೈತರ ಸಂಘಟನೆಯೇ ಕಷ್ಟ, ಅದು ತುಂಬ ವಿಶಾಲವಾದ ಒಂದು ಕ್ಷೇತ್ರ. ಆ ಸಂಘಟನೆ ಕಷ್ಟ ಅನ್ನುವಂತಹ ಒಂದು ಕ್ಷೇತ್ರದಲ್ಲಿ ತುಂಬ ಸಹಜವಾಗಿ ಸಂಘಟನೆಯನ್ನು ನಡೆಸಿ ಹತ್ತಾರು ಸಮಸ್ಯೆಗಳನ್ನು ಪರಿಹಾರ ಮಾಡಿ ಮತ್ತೆ ಬೇಕಾದಾಗ ಹೋರಾಟ ಮಾಡುವಂತಹ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಹೋಗಿದ್ದಾರೆ ಅವರು. ಯಾರೋ ಒಬ್ಬರು ಒಂದು ಸಮಸ್ಯೆನ ಪೂರ್ಣವಾಗಿ ನಿಭಾಯಿಸಲಿಕ್ಕೆ ಆಗದೇ ಇದ್ರು ಅದಕ್ಕೆ ಬೇಕಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಅನಂತರ ಅದನ್ನು ಅವರ ಹಿಂದೆ ಬರುವಂಥವರು, ಅವ್ರ ಹಿಂಬಾಲಕರಿರ್ಬೋದು, ಮಕ್ಕಳಿರ್ಬೋದು, ಬೇರೆ ರೈತರಿರ್ಬೋದು, ಸಮರ್ಥರಿರ್ಬೋದು, ಅವರನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಯಾವುದು ಪ್ರಾರಂಭ ಮಾಡೋದು ತುಂಬ ಕಷ್ಟ ಇದೆ. ಮೊದಲಲ್ಲಿ ಅವರು ಪ್ರಾರಂಭ ಮಾಡಿದ್ದು ನಮಗೊಂದು ಹೆಮ್ಮೆ ವಿಚಾರ. ಇನ್ನೊಂದು ಹೆಮ್ಮೆ ವಿಚಾರ ಅಂದರೆ ಅವರು ನಮ್ಮ Shivamogga ದವರೇ, ಅದರಲ್ಲೂ ನಮ್ಮ ತೀರ್ಥಹಳ್ಳಿಯವರೇ. ಅದು ನಮಗೆ ತುಂಬ ಸಂತೋಷ ಕೊಡುವಂಥ ವಿಚಾರ. ನಮ್ಮೂರಿನವರು, ನಮ್ಮ ನೆಲದಲ್ಲಿ ಹುಟ್ಟಿದವರು ಇಂಥ ಒಂದು ಸಾಧನೆಯನ್ನ, ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿದ್ದಾರೆ, ನಡೆಸಿದ್ದಾರೆ ಅನ್ನೋದೊಂದು ನಮಗೆ ತುಂಬ ಸಂತೋಷದ ವಿಷಯ, ಹೆಮ್ಮೆಯ ವಿಷಯ. ಇಂಥ ಸಂಘಟನೆ ನಡೆಸಿದ್ದಾರೆ. ಅದಕ್ಕಿಂತ ಹೆಚ್ಚು ಸಂತೋಷ ಕೊಡುವಂಥ ಇನ್ನೊಂದು ವಿಚಾರ ನಮಗಳಿಗೆ ಅನಿಸೋದಂತ ಹೇಳಿದ್ರೆ, ಅವರು ಅದರಿಂದ ತಮ್ಮ ಸ್ವಾರ್ಥಕ್ಕೆ ಯಾವ ಲಾಭನೂ ಮಾಡ್ಕೊಂಡಿಲ್ಲ ಅನ್ಕೊಳ್ತೀನಿ. ಸ್ವಂತಕ್ಕೆ ಯಾವ ಲಾಭನೂ ಮಾಡ್ಕೊಂಡ್ರೆ ಸಮಾಜಕ್ಕೋಸ್ಕರ, ರೈತರಿಗೋಸ್ಕರ ಒಂದು ಹೋರಾಟದ ವೇದಿಕೆಯನ್ನು ಕಲ್ಪಿಸಿ ತಾವು ಕೂಡ ನಿಸ್ವಾರ್ಥವಾಗಿ ಕೆಲಸ ಮಾಡಿದಂಥ ಅಂತ ವ್ಯಕ್ತಿಯ ಮನೆಯವರು ಬಂದಿದ್ದಾರೆ, ಅವರ ಸಂಘಟನೆಯವರು ಬಂದಿದ್ದಾರೆ ಅನ್ನೋದು ನಮಗೆ ತುಂಬ ಸಂತೋಷದ ವಿಷಯ, ನಮಗೆ ತುಂಬ ಸಂತೋಷನಾಗಿದೆ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದೆ, ಬಹು ಆಯಾಮಗಳಲ್ಲಿ ಸಮಾಜದ ಕೆಲಸ, ಸಮಾಜದ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಬಹು ಆಯಾಮಗಳ ಕೆಲಸ ಮಾಡಲೇಬೇಕು. ಪ್ರತಿಯೊಬ್ಬರು ಸಾಧ್ಯವಾದಂದರೆ ಪ್ರತಿಯೊಬ್ಬರು ಕೂಡ ನಾವು ಸಮಾಜದಿಂದನೇ ಬದುಕ್ತಿರೋದು, ಸಮಾಜದಿಂದ ನಾವು ಪ್ರತಿಯೊಂದನ್ನು ತಗೊಳ್ತೀವಿ. ಆದರೆ ಬರೀ ತಗೊಳ್ಳೋದಲ್ಲ, ಯಾವಾಗಲೂ ಸಮಾಜದ ಸಮಸ್ಯೆಗಳ ಬಗೆಗೆ ನಾವು ಒಂದು ಸ್ವಲ್ಪ ಕೆಲಸ ಮಾಡುವಂಥ ಅಭ್ಯಾಸನ ನಾವು ಪ್ರತಿಯೊಬ್ಬ ಜವಾಬ್ದಾರಿಯುತ ನಾಗರಿಕ ಕೂಡ ಮಾಡಲೇಬೇಕಾಗಿರುವಂಥದ್ದು. ಅಂತಹ ಇನ್ನೊಂದು ಆಯಾಮದಲ್ಲಿ ಈ ನೆಲೆಯಲ್ಲಿ ಕೆಲಸ ನಡೀತಾ ಇದೆ. ಅಂದರೆ ಇದು ಸಾವಿರದ ಒಂಬೈ ಸುಮಾರು ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಯಿತು. ಮುಂಚೆ ಬಾಡಿಗೆ ಕಟ್ಟಡದಲ್ಲಿ ನಡೀತಿತ್ತು, ಈಗ ಸುಮಾರು ಹನ್ನೊಂದು ವರ್ಷಗಳಿಂದ ಈ ಸ್ವಂತ ಕಟ್ಟಡದಲ್ಲಿ ನಡೀತಿದೆ. ಇದು ಪ್ರಾರಂಭದ ಉದ್ದೇಶ ಅಂತ ಹೇಳಿದ್ರೆ, ಮೊದಲು ಯೋಚನೆ ಮಾಡಿದ್ದು ಕಸ ಹಾಯುವಂತಹ ಮಕ್ಕಳು, ಎಲ್ಲರೂ ಹಿರಿಯರು ನೋಡಿರ್ಬೇಕು, ಮುಂಚೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಕಸ ಹಾಯುವಂತಹ ವ್ಯಕ್ತಿಗಳಿರ್ತಾರಲ್ಲ, ಅವ್ರುಗಳು, ಅವ್ರ ಮಕ್ಕಳು, ಮತ್ತೆ ಕಸ ಹಾಯಲಿಕ್ಕೆ ಬರ್ಲಿಕ್ಕಂತಹ ಮಕ್ಕಳು, ಅಂತಹ ಮಕ್ಕಳನ್ನ ಸೇರಿಸ್ಬಿಟ್ಟು ಅವರಿಗೆ ಒಂದು ಸುಸಂಸ್ಕೃತ ಜೀವನನ ಕಲಿಸಿ, ಸಂಸ್ಕಾರ ಕಲಿಸಿ, ವಿದ್ಯಾವಂತರನ್ನಾಗಿ ಮಾಡಿ ಅವರನ್ನು ಯೋಗ್ಯ ಪ್ರಜೆಗಳಾಗಿ ಒಂದು ಮುಖ್ಯ ವಾಹಿನಿಗೆ ತರಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನೆಲೆಯನ್ನ ಪ್ರಾರಂಭ ಮಾಡಿದ್ರು.
ಕಾಲದಲ್ಲಿ ನೆನಪು ಮಾಡ್ಕೊಳ್ಳೋಣ. ಇಂದಿರಾ ಹೆಸರು ಕೇಳಿದ್ದೀವಿ, ಸಾಯಿ ಸುತೆ ಹೆಸರು ಕೇಳಿದ್ವಿ. ಇನ್ನೊಂದು ಐವತ್ತು ವರ್ಷ ಕಳೆದುಬಿಟ್ರೆ ಅವ್ರು ಯಾರು ನಮ್ಗೆ ಇಲ್ಲೇ ಇಲ್ಲ. ಅವ್ರು ಹೇಳಿದ ವಿಚಾರ ಆಗಲಿ, ಅವರು ಬರೆದ ಪುಸ್ತಕಗಳಾಗಲಿ, ಅವರ ವ್ಯಕ್ತಿನೇ ಆಗಲಿ, ಒಂದು ಕಾಲಘಟ್ಟದಲ್ಲಿ ಆ ಸಮಾಜಕ್ಕೆ ಅವರು ಅಪ್ರಸ್ತುತ ಆಗ್ತಾರೆ. ಹಾಗಾಗಿ ವ್ಯಕ್ತಿ ಪೂಜೆ ಇಲ್ಲ, ಆದರೆ ವ್ಯಕ್ತಿಯನ್ನು ನೆನಪು ಮಾಡ್ಕೋಬೇಕು. ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳೋ ಹಿನ್ನೆಲೆಯಲ್ಲಿ ಶ್ರೀಯುತ ಎನ್ ಡಿ ಸುಂದರೇಶ್ ಅವರ ಪುಣ್ಯತಿಥಿ ನಿಮಿತ್ತ ನಾವು ಇಲ್ಲಿ ಸೇರಿದ್ದೀವಿ. ಹಾಗಾದ್ರೆ ಅವ್ರನ್ನ ಯಾಕೆ ಸ್ಮರಣೆ ಮಾಡ್ಕೋಬೇಕು? ನಮ್ಮ ಸಮಾಜ, ನಮ್ಮ ದೇಶ, ಹಿಂದೂ ದೇಶದಲ್ಲಿ ಸಾವಿರಾರು ವ್ಯಕ್ತಿಗಳು ತನಗಾಗಿ ಅಲ್ಲದೆ ಸಮಾಜಕ್ಕಾಗಿ ಬದುಕಿ ಸಮಾಜದ ದಿಕ್ಕು ಯಾವ ರೀತಿ ಇರಬೇಕು, ಹೇಗೆ ನಡಕಬೇಕು ಅಂತ ಹೇಳಿ ಸಹಸ್ರಾರು ವರ್ಷಗಳಿಂದ ನಮಗೆ ತಿಳಿಸಿದ ಕಾರಣ ನಮಗೆ ಇಷ್ಟು ದೊಡ್ಡ ಇತಿಹಾಸ ಇರುವಂಥ ದೇಶ ಇವತ್ತು ಭಾರತ ಜಗಜ್ಜನನಿ ಅನ್ನೋ ಸ್ಥಾನಕ್ಕೆ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುವಂಥ ಒಂದು ಕಾಲಘಟ್ಟದಲ್ಲಿ ನಾವು ಇವತ್ತು ನಿಂತಿದ್ದೀವಿ. ಇದು ಯಾವ ಇವ್ರು ಯಾವ ಇವತ್ತು ಮಾಡ್ತಾ ಇರೋ ಕೆಲಸದಿಂದ ಅದೆಲ್ಲ ಆಗ್ತಾ ಇರುವಂಥದ್ದು. ನಮ್ಮ ಪೂರ್ವಜರು ಮಾಡಿಕೊಂಡು ಬಂದ್ರಂತಲ್ಲ, ಆ ಕಾರ್ಯದಿಂದ ಇವತ್ತು ಭಾರತ ಆ ಸ್ಥಿತಿಗೆ ಹೋಗ್ತಾ ಇದೆ. ಆ ಸ್ಥಾನದಲ್ಲಿ ಬಾಲಮಾಡಿ ಶ್ರೀಯುತ ಎನ್ ಡಿ ಸುಂದರೇಶ್ ಅವರು ಕೂಡಾಗಿ ಸೇರ್ತಾರೆ. ಆ ಥರ ಅವರು ಮಾಡಿದ ಕಾರ್ಯ ಅಷ್ಟು ದೊಡ್ಡ ಅಗಾಧವಾದದ್ದು. ಅವ್ರು ಕಣ್ಮರೆ ಆಗಿರುವಂಥದ್ದು ನಾನು ಕೇಳಿದಂಗೆ ಕೇವಲ ಐವತ್ತಾರನೇ ವಯಸ್ಸಿನಲ್ಲಿ, ಐವತ್ನಾಲ್ಕು ಮರಣ ಹೊಂದುವಂಥ ವಯಸ್ಸಲ್ಲ ಇವತ್ತಿನ ದಿನಕ್ಕೆ. ಆದರೆ ಅವರು ಯಾಕೆ ಆ ಥರ ಆದರು ಅಂತಂದರೆ, ತಮ್ಮದೆಲ್ಲದನ್ನೂ ಸ್ವಂತವನ್ನ ಬಿಟ್ಟು ಸಮಾಜಕ್ಕಾಗಿ ಅಹರ್ನಿಶಿ ದುಡಿತಾ ಇರುವಂಥ ವ್ಯಕ್ತಿಗಳ ಪರಿಸ್ಥಿತಿ ಹಾಗೆ ಆಗತ್ತೆ. ಸ್ವಂತಕ್ಕೆ ಬೆಂಕಿ ಹಚ್ಕೋಬೇಕಾಗತ್ತೆ. ಸ್ವಂತಕ್ಕೆ ಬೆಂಕಿ ಹಚ್ಕೋಬೇಕು ಅಂತಂದ್ರೆ ಏನೋ ಕಡ್ಡಿ ಗೀರಿ ಹಚ್ಕೊಳ್ಳೋದು ಅಂತಲ್ಲ, ಬದುಕನ್ನ ಇನ್ನೊಂದು ಸಮಾಜ ಕಾರ್ಯಕ್ಕೆ ಸಮರ್ಪಿತಗೊಳಿಸ್ಕೊಂಡಾಗ ತನ್ನ ಜೀವನ, ತನ್ನ ಕುಟುಂಬದ ಜೀವನವನ್ನ ಎಲ್ಲೋ ಕನಿಷ್ಠ ಮಟ್ಟಕ್ಕೆ ಮಾತ್ರ ಅವರು ನಿರ್ವಹಿಸುವಂಥದ್ದಾಗತ್ತೆ. ಅಂಥ ಸಂದರ್ಭದಲ್ಲಿ ಅವರ ಕೈ ಹಿಡಿದಂಥ ಧರ್ಮಪತ್ನಿಯವರಾದಂಥ ಶ್ರೀಮತಿ ಶೋಭಾ ಸುಂದರೇಶ್ ಅವರು ಕುಟುಂಬವನ್ನು ಅಷ್ಟು ಚೆನ್ನಾಗಿ ನಿರ್ವಹಣೆ ಮಾಡಿದಂಥದ್ದು ಎನ್ ಡಿ ಸುಂದರೇಶ್ ಅವರಿಗೆ ಹೆಗಲು ಹೆಗಲು ಕೊಟ್ಟು ಅವರು ಆ ಥರ ಕಾರ್ಯ ಮಾಡಿದ್ದಾರೆ. ಹಾಗಾಗಿ ಇವತ್ತು ಎನ್ ಡಿ ಸುಂದರೇಶ್ ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದೀವಿ. ನೆನಪು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಕಲಿಬೇಕಾಗಿದ್ದು ಅದೇ. ಯಾವುದೇ ವ್ಯಕ್ತಿಯನ್ನ ನಾವು ವಿಶೇಷವಾಗಿ ನೆನಪು ಮಾಡ್ಕೋತಾ ಇದ್ದೀವಿ ಅಂತಂದ್ರೆ ಏನೋ ಅವರಿಗೆ ದೀಪ ಹಚ್ಚಿಟ್ಟು ಹೂವು ಹಾಕ್ಬಿಟ್ಟು ಒಳ್ಳೆ ಊಟ ಹೊಡೆದ್ಬಿಟ್ರೆ ಮುಗೀತು ಅಲ್ಲ. ಅದಕ್ಕಾಗಿ ಬದುಕಿದ್ರು, ಯಾರಿಗಾಗಿ ಬದುಕಿದ್ರು? ನಾವೆಲ್ಲ ಒಂದು ಶ್ಲೋಕ, ವೃಕ್ಷಕ್ಕಲ್ಲ ವೃಕ್ಷದ ಫಲವು ಹೇಳಿ ನೋಡಿ.
ಸಂತರ ಬದುಕು ಸಂತರಿಗಲ್ಲ, ಅದು ಲೋಕದ ಹಿತಕ್ಕೆ ಕಬೀರ, ಅದು ಲೋಕದ ಹಿತಕ್ಕೆ.
ಕಬೀರನ ದೋಹವ ಇದೇ ವಿಷಯ. ಎಲ್ಲ ವ್ಯಕ್ತಿಗಳು ಸ್ವಾರ್ಥಿಗಳೇ, ಸ್ವಾರ್ಥ ಇಲ್ಲದೆ ಬದುಕಕ್ಕಾಗಲ್ಲ. ಅದರಲ್ಲಿ ಒಂದಿಷ್ಟು ಜನ ಸ್ವಾರ್ಥರಹಿತ ಜೀವನವನ್ನ ನಡೆಸಬೇಕಾಗತ್ತೆ. ಯಾಕಂದ್ರೆ ಸಮಾಜ ನಡಿಬೇಕಲ್ಲ ಮುಂದೆ, ಸಮಾಜದ ರಥವನ್ನು ಎಳೆಯಕ್ಕೆ ಆ ಥರದ ವ್ಯಕ್ತಿಗಳ ನಿರ್ಮಾಣ ಆಗ್ಬೇಕಾಗತ್ತೆ. ಆ ಥರದ ವ್ಯಕ್ತಿಗಳಲ್ಲಿ ಒಂದು ವರ್ಗಕ್ಕೆ, ರೈತ ವರ್ಗಕ್ಕೆ, ಆ ರೈತ ವರ್ಗಕ್ಕೆ, ಶೋಷಿತ ವರ್ಗಕ್ಕೆ ಸಿಗ ನ್ಯಾಯವಾಗಿ ಸಿಗಬೇಕಾದಂತನ್ನ ಸಿಗೋ ಹಾಗೆ ಮಾಡಬೇಕು. ಸುಂದರೇಶ್ ಅವರು ಆ ಕಾರ್ಯ ಮಾಡದೆ ಹೋಗಿದ್ರೆ ಏನಾಗ್ತಿತ್ತ? ಸುಂದರೇಶ್ ಅವರೇನು ಕಳ್ಕೊಳ್ತಾ ಇರುವಂಥದ್ದು ಏನೂ ಇರ್ತಿರ್ಲಿಲ್ಲ.
ಅವರದ್ರಿಂದ ಏನು ಪಡೆದಿಲ್ಲ, ಹಾಗೆ ಕಳ್ಕೊಳ್ಳುವಂಥದ್ದು ಏನು ಇಲ್ಲ. ಆದರೆ ಆ ವರ್ಗಕ್ಕೆ ಸಿಗ್ಬೇಕಾಗಿದ್ದನ್ನ ತನ್ನದು ಅಂತ ಅಂದುಕೊಂಡು ಅದಕ್ಕಾಗಿ ಸಮರ್ಪಿತ ಬದುಕನ್ನ ನಡೆಸಿದ್ರು. ಈ ಥರದ ಸಹಸ್ರಾರು ವ್ಯಕ್ತಿಗಳಿದ್ದಾರೆ.
ತುಳಿತಾ ಇದ್ರು. ಆದ್ರೆ ಇವು ಈ ವ್ಯಕ್ತಿ ಹೋರಾಟ ಅಂತ ಬಂದಾಗ ರೈತರಿಗೆ ಒಂದು ಬೆಲೆ ಸಿಕ್ತು. ಹಸಿರು ಶಾಲು ಕರ್ನಾಟಕದಲ್ಲಿ ಇರಲಿಲ್ಲ. ಈ ರೈತ ವ್ಯಕ್ತಿಯಿಂದ ಅವರ ಸಂಕೇತವಾಗಿ ಹಸಿರು ಶಾಲೆ ಈ ನಮ್ಮ ರೈತರಿಗೆ ಸಿಕ್ತು. ಹಾಗಾಗಿ ನಮ್ಮ ರೈತರೆಲ್ಲರೂ ಇವರನ್ನ ತುಂಬಾ ಹೆಮ್ಮೆಯಿಂದ ಅವರ ಸ್ಮರಣೆಯನ್ನು ಆಚರಿಸ್ತಾರೆ. ನಿನ್ನೆ ಪ್ರೆಸ್ ಮೀಟಿಂಗ್ ಅಲ್ಲಿ ಪ್ರೆಸ್ ಕ್ಲಬ್ ಅವರು ಆಚರಿಸಿದ್ರು, ಕಳಿಸ್ತಾ ಇದ್ರು. ಹಾಗಾಗಿ ಇವರು ಸರ್ಕಾರಕ್ಕೇನೆ ಇವರು ಎದುರ್ತಾನೆ ಇರಲಿಲ್ಲ. ಅಂತ ಒಂದು ಗುಂಡಿಗೆ ಇವರಲ್ಲಿ ಬೆಳೆದಿತ್ತು. ಬಡತನ ಇದ್ರು ಪಾಪ ಶ್ರೀಮಂತಿಕೆಯಲ್ಲೇ ನಾವು ಮಾಡ್ಬೇಕು ಅಂತಿಲ್ಲ, ಬಡತನದಿಂದ ಮೇಲ್ಬೆತ್ತಿ ಅಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ ಸಾಧಕ ಇವರು. ಈಗ ನಮ್ಮ Shivamogga ಟವರ್ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿಗೆ ನಮ್ಮ ಎನ್ ಡಿ ಸುಂದರೇಶ್ ಅವರ ಹೆಸರು ಬರಬೇಕು ಅಂತ ನಾಮಕರಣ ಮಾಡ್ತಾ ಇದ್ದಾರೆ. ಅದು ತುಂಬಾ ದೊಡ್ಡ ಹೆಮ್ಮೆಯ ವಿಚಾರ ನಮಗೆ Shivamogga ಕ್ಕೆ. ಇಂಥ ವ್ಯಕ್ತಿಯ ಹೆಸರು ಬರುತ್ತು ಅಂದ್ರೆ ನಮ್ಮ Shivamogga ನಿಜವಾಗ್ಲೂ ಕೇಳಿದೆ. ರಾಘವೇಂದ್ರ ಹೇಳಿದ್ದಾರೆ, ರಾಘವೇಂದ್ರ ಸರ್. ಹಾಗೆ ಮುಂದಿನ ದಿನಗಳಲ್ಲಿ ಆ ಹೆಸರು ಬರ್ಬೋದು ಅಂತ ಎಲ್ಲ ಬರ್ಲಿ ಅಂತಾನೂ ನಮ್ಮ ಅನಿಸಿಕೆ ಸರ್.
ಕೇಶವ ಹರಿನಾರಾಯಣ. ಆತ್ಮ ರಾಮ ಆನಂದ ರಮಣ.
ದನಗಳಂಬ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಅಲ್ಲಿ ಬಳಿ ಪಸಲೆಯಲಿ ದನಗಳಂಬ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಅಲ್ಲಿ ಬಿಳಿ ಪಸರೆಯಲಿ ಕಬ್ಬಗಳ ಹಬ್ಬಗಳು, ಅಲ್ಲಿ ಬಿಳಿ ಪಸರೆಯಲಿ ಕಬ್ಬಗಳ ಹಬ್ಬಗಳು, ದಿನ ದಿನವೂ ಸವಿಯೂಟವಿಕ್ಕುತ್ತಿರಲೆನಗೆ, ದಿನ ದಿನವೂ ಸವಿಯೂಟವಿಕ್ಕುತ್ತಿರಲೆನಗೆ. ದನಗಳಂಬ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಅಲ್ಲಿ ಬಳಿ ಪಸಲೆಯಲಿ ದನಗಳಂಬ ಎಂಬ ದನಿಯು ದನ ಕಾಯುವನ.